ಯಾವುದೇ ರೈತ ಇದ್ದು ಅಂದ್ರೆ ನಾನು ನೋಡಿದೆ, ಏ ಒಂದು ಗಿಡ ಇಲ್ರಪ್ಪ ಭತ್ತದ ಹೊಲದಾಗ, ಒಂದು ಗಿಡ ಇಲ್ಲ. ಯಾತ್ರೋಗು ಗಿಡ ಹಚ್ಚ್ರಿ, ಕೆಳಗೆ ಬೇಕಾದಂಗೆ ನಿಮಗೇನು ನೆರಳು ಒಯ್ಯಂಗಿಲ್ಲ. ರಗಡ್ ಗಿಡಗಳು ಅದಾವ ಮಾಡ್ಕೊಂಡ್ರೆ. ಭೂಮಿಯೊಳಗೆ ನೀರು ತಗೊಂಡು ಹೋಗೋರು ಯಾರು? ಗಾಳಿಯೊಳಗಿರುವಂಥ ಕಾರ್ಬನ್ ಡೈಆಕ್ಸೈಡನ್ನು ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡಿ ಕೊಡೋರು ಯಾರು? ಈ ವಾತಾವರಣವನ್ನು ತಣ್ಣಗಿಡೋರು ಯಾರು? ಗಿಡಗಳು. ಈ ಇಡೀ ವಾತಾವರಣವನ್ನ ತಣ್ಣಗೆ ಮಾಡೋರು ಅವ್ರು. ಅವ್ರನ್ನ ಬಿಟ್ಟರೆ ಮತ್ತೊಂದು ಯಾವುದೂ ಸಾಧನೆನೇ ಇಲ್ಲ. ರೈತರು ಹೊಲದಾಗ ಹೊಲ ರೈತರ ಗೆಳೆಯರು ಗಿಡಗಳು. ಆದ್ರೆ ನಾವಂತೀವಿ ಅವು ನೆರಳಿಗೆ ಏನೂ ಬರುದಿಲ್ರಿ, ಏನೂ ಬರುದಿಲ್ಲ. ಯಾಕೆ ಬರುದಿಲ್ಲ? ನೀವು ಮತ್ತೊಂದು ಕಡೆ ಹೋಗಿ ನೋಡಿಲ್ಲ ಅಥವಾ ಪ್ರಯೋಗ ಮಾಡಿ ನೋಡಿಲ್ಲ. ಮಾಡಿ ನೋಡ್ರಿ ನೀವು, ನಮ್ಮ ಹೊಲ್ದಾಗ ಬರ್ರಿ ನೀವು. ಹಿಂಗ ಭತ್ತದ ಗದ್ದೆ ಅದಾವ, ಭತ್ತದ ಗದ್ದೆ ಮ್ಯಾಗ ದೊಡ್ಡ ದೊಡ್ಡ ಒಡ್ಡು ಅದಾವ. ನಾನು ಒಡ್ಡು ನಾನು ಅದಕ್ಕೂ ಒಂದು ಗಿಡಕ್ಕೆ ಕೈ ಹಚ್ಚಂಗಿಲ್ಲ, ನಾನು ಒಂದು ಗಿಡಕ್ಕೆ ಕೈ ಹಚ್ಚಂಗಿಲ್ಲ. ಆ ಒಡ್ನ್ಯಾಗ ಏನು ಹಂಗ ಬಿಟ್ಟಿರ್ತೀನಲ್ಲ, ಬಿಟ್ಟಿದ್ರೊಳಗ ಕರಿಕಿ ಕಂಟಿ ಸಣ್ಣ ದೊಡ್ಡ ಎಲ್ಲ ಬೆಳೆದಿರ್ತಾವ. ಅದ್ರೊಳಗ ಕೆಲವೊಂದು ಹುಳುಗಳು ತತ್ತಿ ಹಾಕ್ತಾವ. ಆ ತತ್ತಿ ಹಾಕಿ ಏನು ಹುಳುಗಳು ತಯಾರಾಕವಲ್ಲ, ಆ ಭತ್ತಕ್ಕೆ ಬಂದಂಥ ರೋಗಗಳು ಮತ್ತು ಭತ್ತಕ್ಕೆ ಬಂದಂಥ ಹುಳುಗಳು ಇರ್ತಾವಲ್ಲ, ಅವನ್ನೆಲ್ಲ ತಿಂದು ಹಾಕ್ತಾವ. ಆಮ್ಯಾಗ ಮತ್ತೊಂದು ಒಡ್ಡನ್ನು ಪೂರಾ ಸ್ವಚ್ಛ ಮಾಡಿದ್ದು ನೋಡಿದ್ ನಾನು. ಜಳ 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 ಒಡ್ಡು ಸ್ವಚ್ಛ ಮಾಡಿ ಎಲ್ಲ ಪ್ಲಾಟ್ ಮಾಡಿ ನೋಡಿದೆ, ಅಲ್ಲೆಲ್ಲ ಹುಳ ಬಿದ್ದು ಅದ್ರಾಗ. ಆದ್ರೆ ಇಲ್ಲೇನು ಒಡ್ನ್ಯಾಗ ನಾ ಒಟ್ಟ ಏನು ಕಂಟಿ ಕಡಿಲಿಲ್ಲ, ಏನೂ ಮಾಡಲಿಲ್ಲ, ಎಲ್ಲ ಹಂಗ ಬಿಟ್ನ. ಅದು ಬಿಟ್ರೆ ಅಲ್ಲೆಲ್ಲ ಈಗ ಅದ್ರ ಮಗ್ಗಲ್ದು ಬೆಳೆಗಳಿಗೆ ಯಾವ ರೋಗನೂ ಬರ್ಕೊಡಂಗಿಲ್ಲ. ಯಾಕಂದ್ರೆ ನಿಸರ್ಗ ತನ್ನದೇ ಆದಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡೈತಿ. ನಾವು ಅದನ್ನು ಡಿಸ್ಟರ್ಬ್ ಮಾಡಬಾರ್ದಷ್ಟೇ, ಮಾಡಬಾರ್ದಷ್ಟೇ. ಆದ್ದರಿಂದ ತಾವು ರೈತರು ಸಾವಯವದ ಕಡೆ ದಯವಿಟ್ಟು ಒಲವು ತೋರ್ಬೇಕು. ಇದ್ದವ್ರದಿರಿ, ಇದ್ದವ್ರ ಸಂಖ್ಯೆ ಹೆಚ್ಚಾಗ್ಬೇಕು, ಮತ್ತೊಬ್ಬರಿಗೆ ಅದರ ರುಚಿ ಗೊತ್ತಾಗ್ಬೇಕು. ನಮ್ಮ ಮನೆಯವ್ರು ಎಷ್ಟು ಆರೋಗ್ಯವಾಗಿ ಅದೀವಿ ಅನ್ನೋದು ಬೀಗರ ಬಿಜ್ಜರಿಗೆ ಗೊತ್ತಾಗ್ಬೇಕು. ನಾವತ್ತೀವಿ, ನಾವೆಲ್ಲ ಎಲ್ಲಿ ಮಂದಿಗೆ ಹೇಳ್ಕೊತ ಹೋಗುದ್ರಿ, ಅವು ಯಾವ ಸುಮ್ಮನೆ ತಲೆ ತಿಂತಾವು ಅಂತ ಹಿಂಗೆ ಅಂತೀವಿ ನಾವು. ನಾ ತೊಂಬತ್ತರ ದಶಕದೊಳಗೆ ಮಂದಿಗೆ ಸಾವಯವದ ಬಗ್ಗೆ ಹೇಳಾಕತ್ತಿದ, ಸ್ವಾಮಿ ತಲೆ ಕೆಟ್ಟೈತಿ ಅಂದರು. ಎಲ್ಲಿ ತನ ಅಂದ್ರ ಮಂದಿ ಎಲ್ಲ ಜಗತ್ತೆಲ್ಲ ಹೊಂಟೆ ಚಂದ್ರನ ಮ್ಯಾಗ, ಸ್ವಾಮಿ ಗುಡ್ಡದ ಮ್ಯಾಗ ಹೊಂಟಾನ ಹಿಂಗೂ ಅಂದ್ರ ನಾನು. ಆದ್ರೆ ಇವತ್ತು ಅವರು ಯಾವ ಎಂ ಎಸ್ ಸ್ವಾಮಿನಾಥನ್ನು ದೊಡ್ಡ ಸೈಂಟಿಸ್ಟ್ ಅವ, ಈ ಹಸಿರು ಕ್ರಾಂತಿಯನ್ನು ತಂದವ, ಕೊನೆಯ ದಿನಗಳಲ್ಲಿ ಪಶ್ಚಾತ್ತಾಪ ಆಯ್ತ ಆ ಮನುಷ್ಯಾಗ. ಎರಡು ಸಾವಿರ ಎಕರೆಯೊಳಗೆ ಸಾವಯವ ಮಾಡಿ ಕಣ್ತುಂಬ ನೋಡಿ ಸತ್ತ.
ಅದೇ ಮನುಷ್ಯ ನಾನು ಮಾಡಿದ್ದು ಬಹಳ ದೊಡ್ಡ ತಪ್ಪು ಮಾಡಿದೆ ಅಂತ ಪಶ್ಚಾತ್ತಾಪ ಆಯ್ತು ಎಂ ಎಸ್ ಸ್ವಾಮಿನಾಥನ್ ಅವರಿಗೆ. ಅನಿವಾರ್ಯತೆಗಾಗಿ ಮಾಡಿದ್ ನಾನು ಇದೆಲ್ಲ ಇವನ್ ತಂದೆ, ಆದ್ರೆ ಇದನ್ನು ಮಾಡಬಾರ್ದಾಗಿತ್ತು ನಾನು. ಜಗತ್ತಿನ ಜನರು ಏನು ಬಳಲ್ತಾ ಇದ್ದಾರೆ ಇವತ್ತು ಆ ರೋಗಗಳಿಗೆ, ಇವುಗಳನ್ನು ತಿಂದು ರೋಗಗಳಿಗೆ ಬಳಲ್ತಾ ಇದ್ದಾರೆ, ಅದನ್ನು ನೋಡಿ ನಾ ಇದನ್ನು ಮಾಡಬಾರ್ದಾಗಿತ್ತು ಅಂತ ಎಂ ಎಸ್ ಸ್ವಾಮಿನಾಥನ್ರಿಗೆ ಅನಿಸ್ತು ಒಂದು ದಿವಸ. ಕೊನೆಗೆ ಅವ್ರದ್ದೊಂದು ಸಂಸ್ಥೆ ಐತಿ, ಆ ಸಂಸ್ಥೆಯ ವತಿಯಿಂದ ರೈತರ ಎರಡು ಸಾವಿರ ಎಕರೆ ಭೂಮಿಯಲ್ಲಿ ಸಾವಯವ ಕೃಷಿಯನ್ನು ಮಾಡಿಸಿ, ಅಷ್ಟೇ ಅಲ್ಲ, ಆ ಎಂ ಎಸ್ ಸ್ವಾಮಿನಾಥನ್ ಸಂಸ್ಥೆ ದೇಶದಲ್ಲಿರುವಂಥ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳ ಮುಖಾಂತರವಾಗಿ ಒಂದು ಕೃಷಿ ವಿಜ್ಞಾನ ಕೇಂದ್ರ ಕನಿಷ್ಠ ಎರಡು ನೂರು ರೈತರ ಹೊಲದಲ್ಲಿ ನೂರು ಗುಂಟೆ ಅಥವಾ ಹತ್ತು ಗುಂಟೆ ಇದ್ರೊಳಗ ಭೂಮಿಯೊಳಗ ಅದನ್ನು ಸಾವಯವ ಮಾಡಿಸಿ ಅದರೊಳಗೆ ಒಂದು ಹದಿನೈದು ಇಪ್ಪತ್ತು ಪ್ರಕಾರದ ತರಕಾರಿಗಳನ್ನು ಹಾಕಿಸಿ ಬಳ್ಳಿ ವರ್ಗ, ಕಂದ ವರ್ಗ, ಪರ್ಣವರ್ಗ, ಫಲವರ್ಗ ಎಲ್ಲವನ್ನು ಹಾಕಿಸಿ ರೈತ ಉಂಡು ಉಟ್ಟು ಮಗ್ಗಲ ಮನೆಯವರಿಗೆ ಮಾರಾಟ ಮಾಡ್ಬೇಕು. ಆ ರೀತಿ ನಾನಾ ನಮ್ಮ ಕೆ ವಿ ಕೆ ವತಿಯಿಂದ ಸುಮಾರು ಒಂದು ಐವತ್ತು ಗ್ರಾಮಗಳಲ್ಲಿ ಪ್ರತಿಯೊಂದು ಊರಾಗ ಕನಿಷ್ಠ ಎರಡ್ನೂರು ಮಂದಿ ರೈತರು ಹೊಲದಾಗ ಮಾಡಿಸ್ತೀವಿ ನಾವು. ಇದು ಎಂ ಎಸ್ ಸ್ವಾಮಿನಾಥನ್ ಅವ್ರ ಪ್ರಕಲ್ಪ ಆಗಿತ್ತು. ಅವ್ರ ಕೊನೆ ಕೊನೆ ಕಾಲದಾಗ ಇದನ್ನೆಲ್ಲ ನೋಡಿ ಭಾಳ ಸಂತೋಷ ಪಟ್ಟರು.